ನೀತಿಯ ವಿರುದ್ಧ ಹಮ್ಮಿಕೊಂಡಂತ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಇಲ್ಲಿ ಸೇರಿದ್ದಾರೆ. ಬಂಧುಗಳೇ, ಒಂದೆಡೆ ಅತಿವೃಷ್ಟಿ, ಇನ್ನೊಂದೆಡೆ ಅನಾವೃಷ್ಟಿ. ನಮ್ಮ ಜಿಲ್ಲೆಯಲ್ಲಿ ನಿರಾತಂಕವಾಗಿ ರೈತರನ್ನು ತೊಂದರೆಯನ್ನ ಕೇಳಲಿಕ್ಕಿಲ್ಲ, ಸರ್ಕಾರ ಆದಂತ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ. ಇನ್ನೊಂದೆಡೆ ಅನ್ನಭಾಗ್ಯ ರೈತನ ಕೂಗನ್ನ, ರೈತರ ಕೂಗನ್ನ ಆಲಿಸಬೇಕು. ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ರಾಘವೇಂದ್ರ ಕಿಣಿ ಅವರು.
ಅದನ್ನು ನೆನಪಲ್ಲಿ ಇರಬೇಕು. ಯಾರೋ ಹೀಗೆ ರಾಜ್ಕುಮಾರ್ ಅಂತ ಹೇಳ್ಬಾರ್ದು, ಬರೇ ಕಾಂಗ್ರೆಸ್.
ರಾಜ್ಯ ಮತ್ತು ಕೇಂದ್ರ ಸರ್ಕಾರದ
ವತಿಯಿಂದ ರಾಜ್ಯದ ಅಧ್ಯಕ್ಷರಾದಂತಹ ಶ್ರೀ ಅರಗ ಜ್ಞಾನೇಂದ್ರರವರ ಒಂದು ಹೇಳಿಕೆಯಂತೆ, ಕೋರಿಕೆಯಂತೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯ ರೈತ ಮೋರ್ಚಾ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಕಾರಣ ಸ್ಪಷ್ಟವಾಗಿದೆ. ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗಳು, ಅದರೊಟ್ಟಿಗೆ ಕೇಂದ್ರ ಸರ್ಕಾರದ ರೈತ ನೀತಿ ವಿರೋಧಗಳ ಒಟ್ಟಿಗೆ ರೈತರನ್ನ ಬಹಳ ಕಷ್ಟಕ್ಕೆ ದೂಡಿದಂತಹ ಪ್ರಸಂಗ. ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಅದು ಅಡಿಕೆ ಕೊಳೆ ರೋಗ ಇರ್ಬೋದು, ಅಕಾಲಿಕ ಮಳೆಯಿಂದಾಗಿ ಭತ್ತದ ಬೆಳೆ ಹಾನಿ ಇರಬಹುದು, ಅದರ ಜೊತೆಗೆ ಸಹಕಾರಿ ಸಂಘದಲ್ಲಿ ಸಾಲವನ್ನು ಸಿಗದಂತಹ ಪರಿಸ್ಥಿತಿ, ರೈತರು ಸಂಕಷ್ಟದಲ್ಲಿ ಇರುವಂತಹ ಪರಿಸ್ಥಿತಿಯನ್ನ ಈ ಒಂದು ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾವು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಗಂಟೆಯಾಗಿ ರೈತರನ್ನ ಶೋಷಣೆ ಮಾಡಬೇಡಿ, ಜೊತೆಗೆ ರೈತರಿಗೆ ಇವತ್ತು ಭತ್ತದ ಬೆಂಬಲ ಬೆಲೆ ಇನ್ನೂ ಪ್ರಕಟ ಮಾಡಲಿಲ್ಲ, ಹಲವಾರು ಕಾರಣಗಳನ್ನು ಇಟ್ಟುಕೊಂಡು ಇವತ್ತು ರೈತ ಮೋರ್ಚಾ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರ ರೈತರನ್ನ ನಿರ್ಲಕ್ಷಿಸ್ತಾ ಇದೆ. ಹಿಂದಿನ ಭಾಜಪ ಸರ್ಕಾರಗಳು ರೈತರಿಗೋಸ್ಕರ ಮಾಡಿದಂತಹ ಏನು ಯೋಜನೆಗಳುಂಟು ಅದನ್ನು ನಿಲ್ಲಿಸುವಂತಹ ಹುನ್ನಾರ ಇದೆ. ಸುವರ್ಣ ಭೂಮಿ ಯೋಜನೆಯನ್ನ ಈಗಾಗಲೇ ರಾಜ್ಯ ಸರ್ಕಾರ ನಿಲ್ಲಿಸಿದೆ, ಅದನ್ನು ಮುಂದುವರಿಸ್ತಾ ಇಲ್ಲ. ಸಾವಯವ ಕೃಷಿ ಮಿಷನ್ನ ಚಟುವಟಿಕೆ ನಿಂತು ಹೋಗಿದೆ. ರಸಗೊಬ್ಬರಗಳ ಬೆಲೆ ವಿಪರೀತವಾಗಿ 100 ಪಾಲು ಏರಿ ರೈತರಿಗೆ ಕೃಷಿಯನ್ನ ಮಾಡಬಾರದಂತಹ ಪರಿಸ್ಥಿತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಂದೊದಗಿದೆ. ಪ್ರಮುಖವಾಗಿ ಉಡುಪಿ ಜಿಲ್ಲೆಯಲ್ಲಿ ಅಕಾಲಿಕ ಮಳೆಯಿಂದಾಗಿ ರೈತರ ಬೆಳೆ ನಾಶವಾಗಿದೆ. ರೈತರು ಇನ್ನು ಮುಂದೆ ಬೆಳೆಯನ್ನು ಬೆಳೆಸಬೇಕಾ ಎಂಬ ಒಂದು ಚಿಂತೆಯಲ್ಲಿ ಇದ್ದಾರೆ. ಜೊತೆಗೆ ನಷ್ಟದಲ್ಲಿ ಆ ರೈತರು.
ನಮ್ಮ ಸರ್ಕಾರ ಇವತ್ತು ಕೇವಲ ಭಾಗ್ಯ ಯೋಜನೆಗಳ ಮೂಲಕವೇ ಜನಪ್ರಿಯತೆಯನ್ನು ಗಳಿಸಬೇಕು, ವೋಟ್ ಬ್ಯಾಂಕ್ ಅನ್ನ ಗಳಿಸಬೇಕು ಅಂತ ಹೇಳುವಂತ ಯೋಚನೆಯನ್ನ ಮಾಡ್ತಾ ಇದೆ. ಒಂದು ಕಡೆ ಅನ್ನಭಾಗ್ಯ ಅಂತ ಹೇಳುವಂತ ಯೋಚನೆಯನ್ನ ಕಾರ್ಯಕ್ರಮವನ್ನ ಮಾಡಿದೆ. ಯಾರು ಅರ್ಹರಿದ್ದಾರೆ ಅವರಿಗೆ ಅನ್ನಭಾಗ್ಯದ ಯೋಜನೆಗಳು ಸಿಗ್ತಾ ಇಲ್ಲ. ಯಾರು ಉಳ್ಳವರಿದ್ದಾರೆ ಅವರೇ ಆ ಅನ್ನಭಾಗ್ಯದ ಅಕ್ಕಿಯನ್ನ ಪಡ್ಕೊಂಡು ಮಾರಿ ತಿನ್ನುವಂತ ಪರಿಸ್ಥಿತಿ ಇವತ್ತು ಅನ್ನಭಾಗ್ಯದಲ್ಲಿ ಬರ್ತಾ ಇದೆ.